ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅವಾಂಟ್ ಬಿಕೆಜಿ ಆಸ್ಪತ್ರೆಯಲ್ಲಿ ಅತ್ಯಂತ ಸಂಕೀರ್ಣವಾದ ಮತ್ತು ಅಪರೂಪದ ಟ್ರಾನ್ಸ್‌ಕ್ಯಾಥೆಟರ್ ಮಹಾಪಧಮನಿಯ ಕವಾಟ ಅಳವಡಿಕೆ ಚಿಕಿತ್ಸೆಯನ್ನು ಮೈಸೂರಿನಲ್ಲಿ ಒಂದೇ ರೋಗಿಗೆ ಮೂರನೇ ಬಾರಿ ಅಳವಡಿಸುವಲ್ಲಿ ಸಾಧನೆ ಮೆರೆದಿದ್ದಾರೆ. ಅವಾಂಟ್ ಬಿಕೆಜಿ ಆಸ್ಪತ್ರೆಯಲ್ಲಿ ಕವಾಟದಲ್ಲಿ ಕವಾಟದಲ್ಲಿ ಕವಾಟ ಅಳವಡಿಕೆಯನ್ನು ಜೀವರಕ್ಷಕ ಕನಿಷ್ಠ ಆಕ್ರಮಣಕಾರಿ ಕಾರ್ಯವಿಧಾನದಿಂದ ಡಾಕ್ಟರ್ ರಾಜಗೋಪಾಲ್ ಜೆ ಮುಖ್ಯ ಹೃದ್ರೋಗ ಚಿಕಿತ್ಸಕರು ಮತ್ತು ತಂಡ ಅರವತ್ತೆರಡು ವರ್ಷದ ರೋಗಿಗೆ ಮೂರನೇ ಬಾರಿಗೆ ಅಳವಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಈ ಕುರಿತಂತೆ ಡಾಕ್ಟರ್ ರಾಜಗೋಪಾಲ್ ರವರು ಮಾಹಿತಿಯನ್ನು ನೀಡಿದರು.
ಈಗ ಇವತ್ತಿನ ವಿಶೇಷ ಕೇಸ್ ಮಾಡಿದ್ದು ಒಂದು ಸರ್ಜರಿ ಆದಮೇಲೆ, ಅಂದರೆ ವ್ಯಾಲ್ವ್ ರೀಪ್ಲೇಸ್ಮೆಂಟ್ ಆಗಿ ಆ ವ್ಯಾಲ್ವ್ ಫೇಲ್ ಆಗಿ ಅದರೊಳಗೆ ಇನ್ನೊಂದು ವ್ಯಾಲ್ವ್ ಹಾಕಿದ್ವಿ. ಇದು ಐದು ವರ್ಷದ ಮುಂಚೆ, ಹತ್ತು ವರ್ಷ ಮುಂಚೆ ಸರ್ಜರಿ ಆಗಿದ್ದು, ಐದು ವರ್ಷ ಮುಂಚೆ ಅದಕ್ಕೆ ಟ್ಯಾವಿ ಮಾಡಿ ಹಾಕಿದ್ವಿ. ನಮಗೆಲ್ಲ ಗೊತ್ತು ಟ್ಯಾವಿ ನಾನ್ ಇನ್ವೇಸಿವ್ ಪ್ರೊಸೀಜರ್ ಅಂತ. ಬಟ್ ಇದು ಎರಡು ಸಲ ಆದಮೇಲೂ ಮೂರನೇ ಸಲ ಪೇಷಂಟ್ಗೆ ತೊಂದರೆ ಆಗಿತ್ತು. ಸೊ ಎರಡು ವ್ಯಾಲ್ವ್ ಒಳಗಡೆ ಮೂರನೇ ವ್ಯಾಲ್ವ್ ಈಗ ಹಾಕಿದ್ವಿ. ಸೊ ಇದು ಅಂದ್ರೆ ಒಂದು ವ್ಯಾಲ್ವ್ ಒಳಗೆ ಇನ್ನೊಂದು ವ್ಯಾಲ್ವ್ ಹಾಕೋದೇ ದೊಡ್ಡ ಇಶ್ಯೂ. ಆಕ್ಚುಲಿ ಮೈಸೂರಿಗೆ ಇದೇ patient first time valve in valve ಆಗಿದ್ದು. ಈಗ ಐದು ವರ್ಷ ಆದ್ಮೇಲೆ ಆ ವ್ಯಾಲ್ವ್ನು ಡಿಜನರೇಟ್ ಆಗಿ ಆ ವ್ಯಾಲ್ವ್ ಫೇಲ್ ಆಗಿದೆ. ಅದಕ್ಕೆ ಈ ಸಲ ನಾವು ಒಂದು ಇಂಪೋರ್ಟೆಡ್ ವ್ಯಾಲ್ವ್ನ ಹಾಕಿ ಅದರೊಳಗೆ ಈ ಪೇಷಂಟ್ಗೆ ನ್ಯೂ ಲೀಸ್ ಆಫ್ ಲೈಫ್ ಕೊಟ್ವಿ. ಆಕ್ಚುಲಿ ಪೇಷಂಟು ತುಂಬ ಸಿಕ್ಕಾಗಿ I C U ಅಲ್ಲಿ ಆಲ್ಮೋಸ್ಟ್ ಹೋಗೋ ಸ್ಥಿತಿಯಲ್ಲಿ ಇತ್ತು. ಈ ಟ್ಯಾವಿ ಪ್ರೊಸೀಜರಲ್ಲಿ ಏನು ಬ್ಯೂಟಿ ಅಂದರೆ ಅನಸ್ತೇಷಿಯಾನು ಬೇಡ, ಮಿನಿಮಲಿ ಇನ್ವೇಸಿವ್ ಆಗಿ patient within twenty four hours improve ಆಗಿ ಚೆನ್ನಾಗಿ ಬರ್ತಾರೆ. ಆ್ಯಕ್ಚುಲಿ ಪೇಷಂಟು ನಡ್ಕೊಂಡು ಬಂದು ಪ್ರೆಸ್ ಮೀಟ್ಗೆಲ್ಲ ಬಂದು ಕೂತ್ಕೊಂಡು ಮಾತಾಡಿ ಹೋಗಿದ್ದಾರೆ. ಅದೇ ಅಡ್ವಾಂಟೇಜ್ ಇತ್ತು. ಆ್ಯಂಡ್ ನಮ್ಮ ಅವಾಂತ್ ಬಿ ಕೆ ಜಿ ಹಾಸ್ಪಿಟಲಲ್ಲಿ the facilities ಅಷ್ಟು ಚೆನ್ನಾಗಿದೆ, ಎಕ್ಸ್ಪರ್ಟೈಸ್ ಅಷ್ಟಿದೆ, ಪ್ಲಸ್ ಸಪೋರ್ಟ್ ಸ್ಟಾಫ್ ಅಂದರೆ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಕೋಆರ್ಡಿನೇಷನ್ ಆಗಲಿ, ಕಾರ್ಡಿಯಾಲಜಿ ಆಗಲಿ ಎಲ್ಲ ತುಂಬ ಪರ್ಫೆಕ್ಟ್ ಆಗಿದೆ. ಅದಕ್ಕೆ ಈ ಥರ ಕಾಂಪ್ಲೆಕ್ಸ್ ಕೇಸಸ್ ನಾವು ಮಾಡೋಕ್ಕೆ ಆಗ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ವ್ಯಾಲ್ವ್ ಡಿಜನರೇಷನ್ ಆಗೋದು ಹಲವಾರು ಕಾರಣಗಳಿರುತ್ತೆ. ಯೂಶ್ವಲಿ ಕೊಲೆಸ್ಟ್ರಾಲ್ ಇಂದ ಆಗುತ್ತೆ. ಕೆಲವು ಸಲ ಏನಾಗುತ್ತೆ, ಪೇಷಂಟು ಲೈಫ್ ಸ್ಟೈಲ್ ಸರಿಗೆ ಮೇಂಟೈನ್ ಮಾಡಲಿಲ್ಲ ಅಂದರೆ, ವೆಯ್ಟ್ ಜಾಸ್ತಿ ಅಂದರೆ, ಡಯಟಲ್ಲಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಈ ಥರ ಆಗ್ಬೋದು. Fifty percent of the time ನಮಗೆ ಈ ವ್ಯಾಲ್ವ್ ಯಾಕೆ ಕೆಟ್ಟ ಹೋಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಬಾಡಿ ಕೆಲವು ಸಲ ರಿಜೆಕ್ಟು ಮಾಡ್ಬೋದು. ಇವಾಗ ಸ್ಟೆಂಟ್ ಹಾಕಿದ್ಮೇಲೆ ಹೆಂಗೆ ಬ್ಲಾಕೇಜಸ್ ವಾಪಸ್ ಬರುತ್ತೋ ಅದೇ ಥರ ಆಗ್ಬೋದು. ಬಟ್ ಈ ಪೇಷಂಟ್ಗೆ ಮೋಸ್ಟ್ಲಿ ಗ್ರಾಫ್ಟ್ ರಿಜೆಕ್ಟ್ ಆಗ್ತಿದೆ. ಅದಕ್ಕೆ ಈ ಸಲ ನಾವು ಇಂಪೋರ್ಟೆಡ್ ಗ್ರಾಫ್ಟ್ ವ್ಯಾಲ್ವ್ ಹಾಕಿದ್ವಿ. ಅದ್ರ ಅದ್ರ ಅದರಲ್ಲಿರೋ ವ್ಯಾಲ್ವ್ ಟೋಟ್ಲಿ ಡಿಫ್ರೆಂಟ್ ಇವಾಗ ಇರೋದಕ್ಕಿಂತ. ಸೊ ಮೋಸ್ಟ್ಲಿ ಇದು ಚೆನ್ನಾಗಿ ಹೊಂದ್ಕೋಬೋದು. ಸೊ ವ್ಯಾಲ್ವಲ್ಲಿ ಮೆಕ್ಯಾನಿಕಲ್ ವ್ಯಾಲ್ವ್ಸ್ ಅಂತಿದೆ, ಇನ್ನೊಂದು ಬಯಾಲಜಿಕಲ್ ಬಯೋಪ್ರಾಸ್ಥೆಟಿಕ್ ವ್ಯಾಲ್ವ್ಸ್ ಅಂತ. ಈ ಬಯೋಪ್ರಾಸ್ಥೆಟಿಕ್ ವ್ಯಾಲ್ವ್ಸು ಅನಿಮಲ್ಸ್ದು ಪೆರಿಕಾರ್ಡಿಯಮ್ ಇಂದ ಮಾಡಿರುತ್ತೆ. ಸೊ ಆ ಪೆರಿಕಾರ್ಡಿಯಂ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಂಪೋರ್ಟೆಡ್ ಅಲ್ಲಿ ಇದು ಕೆಲವು ಸ್ವಲ್ಪ ಟ್ರೀಟೆಡ್ ಪೆರಿಕಾರ್ಡಿಯಂ ಅದು. ಸೊ ಅದರದ್ದು ಲಾಂಗೆವಿಟಿ ಹತ್ತರಿಂದ ಹನ್ನೆರಡು ವರ್ಷ ಇರುತ್ತೆ ಅಂತ ಅಪ್ರೂವ್ ಅದು ಕ್ಲೇಮ್ ಮಾಡ್ತಾರೆ. ಅಂದರೆ ಈ ಟ್ಯಾವಿ ಪ್ರೊಸೀಜರೇ ಎಕ್ಸ್ಪೆನ್ಸಿವ್. ಯಾಕೆ ಅಂದರೆ ಆ ವ್ಯಾಲ್ವು ನಮಗೆ ಎಲ್ಲ ವ್ಯಾಲ್ವ್ಸು ಆಲ್ಮೋಸ್ಟ್ ಒಂದು ಹತ್ತು ಹತ್ತು ಹನ್ನೆರಡರಿಂದ ಹದಿನೈದು ಲಕ್ಷ ಕಾಸ್ಟ್ ಆಗುತ್ತೆ. ವ್ಯಾಲ್ವ್ ಮೇಲೆ ಟ್ಯಾಕ್ಸು ಇದೆ, ಅದು that is government's ಇದು ಕಾಂಟ್ರಿಬ್ಯೂಷನ್. ಸೊ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೆಂಟು ಪರ್ಸೆಂಟ್ ಟ್ಯಾಕ್ಸು ಅದ್ರ ಮೇಲೆ ಇರುತ್ತೆ. ಸೊ ಈ ವ್ಯಾಲ್ವ್ ಕಾಸ್ಟ್ ಇರೋದ್ರಿಂದಾನೇ ಈ ಪ್ರೊಸೀಜರ್ ಕಾಸ್ಟ್ಲಿ ಆಗುತ್ತೆ. ಇಲ್ಲಾಂದ್ರೆ ಆಕ್ಚುಲಿ ಆ ವ್ಯಾಲ್ವ್ ಬಿಟ್ಟರೆ ಈ ಪ್ರೊಸೀಜರ್ ಒಂದೂವರೆ ಎರಡು ಲಕ್ಷದೊಳಗೆ ಮುಗ್ದೋಗ್ಬಿಡುತ್ತೆ. ಯೂಶಲಿ ಟ್ಯಾವಿ ನಾವು ಎಲ್ಡರ್ಲಿ ಅಂದ್ರೆ ಇವಾಗ ಎಪ್ಪತ್ತು ವರ್ಷ ಆದ್ಮೇಲೆ ಈಗ ಸರ್ಜಿ ಸರ್ಜರಿ ಮಾಡಕ್ ಆಗಲ್ಲ ಅಂತಾರೆ, ಆ ಪೇಷಂಟ್ಸ್ಗೆ ನಾವು ರಿಸರ್ವ್ ಮಾಡಿಟ್ಟಿರ್ತೀವಿ. ಈ ಟ್ಯಾವಿನೇ ನಾವು ಎಷ್ಟು ಏಜ್ ಆದ್ರೂ ಮಾಡ್ಬೋದು. ನಮಗೆ ಈ ಇಷ್ಟು ಇಷ್ಟು ವಯಸ್ಸಾದ್ಮೇಲೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಂಗಿಲ್ಲ. ನಾನು ಟ್ಯಾವಿ ಮಾಡಿರೋದು ಎಲ್ಡರ್ಸ್ ಅಂದ್ರೆ ಏಯ್ಟಿ ನೈನ್ ಇಯರ್ ಓಲ್ಡ್, ಅಂದ್ರೆ ಆಲ್ಮೋಸ್ಟ್ ನೈಂಟಿ ಇಯರ್ ಓಲ್ಡ್, ತುಂಬಾ ಆಕ್ಟಿವ್ ಪರ್ಸನ್ನು, ಬಟ್ ಈ ತರ ಪ್ರಾಬ್ಲಮ್ ಆಗಿದೆ, ಆ ಪರ್ಸನ್ಗೂ ಟ್ಯಾವಿ ಮಾಡಿದ್ವಿ. ಅಷ್ಟು ಆದ್ಮೇಲೂ ಪೇಷಂಟ್ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಅದೇ ಬ್ಯೂಟಿ ಆಫ್ this procedure. ಇದು ಒಂಥರ ಯೂನಿಕ್ ಡಿಸೀಸ್ ಏನಂದ್ರೆ ಹುಟ್ಟಿದಾಗಲೇ ಆ ವ್ಯಾಲ್ವ್ ಡಿಫೆಕ್ಟಿವ್ ಆಗಿರುತ್ತೆ. ಇವ್ರಿಗೆ ಬೈಕಸ್ಪಿಡ್ ಅಯೋರ್ಟಿಕ್ ವ್ಯಾಲ್ವ್ ಅಂತ. ಅಂದ್ರೆ ಹುಟ್ಟಿದಾಗ ನಾರ್ಮಲ್ ವ್ಯಾಲ್ವ್ ಸ್ಟ್ರಕ್ಚರ್ ಅಬ್ನಾರ್ಮಲ್ ಆಗಿರುತ್ತೆ. ಇದು ವಯಸ್ಸು ಆಗ್ತಾ ಆಗ್ತಾ ಆ ವ್ಯಾಲ್ವ್ ಡಿಜನರೇಟ್ ಆಗುತ್ತೆ. ಈ ಡಿಜನರೇಟ್ ಆಗೋ ರೇಟು ನಮ್ಮ ಲೈಫ್ ಸ್ಟೈಲ್ ಮೇಲೆ ಡಿಪೆಂಡೆಂಟ್. ಸೊ ನಾವು ಕರೆಕ್ಟಾಗಿ cholesterol, sugar, blood pressure maintain ಮಾಡಿಕೊಂಡ್ರೆ ನಮಗೆ ಡಿಫೆಕ್ಟಿವ್ ಇದ್ರೇನು ಅಟ್ ಬರ್ತ್ ವ್ಯಾಲ್ವು ಅಟ್ಲೀಸ್ಟ್ ಒಂದು ಅರವತ್ತು ವರ್ಷ ಎಪ್ಪತ್ತು ವರ್ಷ ತನಕ ಬರುತ್ತೆ. ಸಪೋಸ್ ನಾವು ಲೈಫ್ ಸ್ಟೈಲ್ ಸರಿ ಇಲ್ಲ ಅಂದರೆ ನಲ್ವತ್ತನೇ ವರ್ಷಕ್ಕೆ ತೊಂದರೆ ಶುರು ಆಗುತ್ತೆ. ಮೆನ್ ಮೆನ್ ಇಬ್ರಿಗೂ ಈಕ್ವಲ್ ಆಗಿ ಎಫೆಕ್ಟ್ ಆಗುತ್ತೆ. ಇವಾಗ ವ್ಯಾಲ್ವ್ ಆಪರೇಷನ್ ತನಕ ಬರೋ ತನಕ ನಾವು ಕಾಯ್ಕೂಡ್ದು ಯಾವುದೇ ಕಾಯಿ ಕಾಯಿಲೆ. ಅದಕ್ಕೇನೆ ನಾವು ಒಂದು ಸೇ ಒಂದು ಮೂವತ್ತು ವರ್ಷ ಆದಮೇಲೆ ಒಂದ್ಸಲಿ ಕಾರ್ಡಿಯಾಕ್ ಚೆಕಪ್ ಮಾಡಿಸ್ಕೋಬೇಕು. ಅವಾಗ ಈ ವ್ಯಾಲ್ವ್ ಡಿಫೆಕ್ಟಿವ್ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ಈ ವ್ಯಾಲ್ವ್ ಡಿಫೆಕ್ಟಿವ್ ಇದೆ ಅಂತ ಗೊತ್ತಾದ್ಮೇಲೆ ನಾವು ಕರೆಕ್ಟಾಗಿ ಬ್ಲಡ್ ಪ್ರೆಷರು, ಶುಗರ್ ಮೇಂಟೈನ್ ಮಾಡಿದ್ರೆ ಆ ವ್ಯಾಲ್ವ್ದು ಲೈಫು ನಾವು ಅಟ್ಲೀಸ್ಟ್ ಒಂದು ಅರವತ್ತು ಎಪ್ಪತ್ತು ವರ್ಷ ತನಕ ಫುಲ್ ಆನ್ ಮಾಡ್ಬೋದು. ಸಪೋಸ್ ಈ ವ್ಯಾಲ್ವ್ ಅಬ್ನಾರ್ಮಲ್ ಆಗಿದೆ ಅಂತ ಗೊತ್ತಾಗಿ ನಾವು ಕಾಂಪ್ಲಿಕೇಶನ್ ಆಗಕ್ ಮುಂಚೆ ನಾವು ಸರ್ಜರಿ ಬೇಕಾದ್ರೆ ಮಾಡಿಸ್ಬಿಡ್ಬೋದು. That's way to maintain. ನಾವು ಕಾರ್ಡಿಯಾಕ್ ಪೇಷಂಟ್ಸ್ಗೆ ಇಪ್ಪತ್ತು ವರ್ಷ ಅಂದ್ರೆ ಟೀನ್ ಏಜ್ ಅಲ್ಲಿ ಒಂದ್ಸಲಿ ಚೆಕಪ್ ಮಾಡಿಸ್ಕೊಂಡ್ಬಿಡಿ ಅಂತೀವಿ. ಸೊ ಇವಾಗ ಮಗುವಲ್ಲಿ ಏನು ತೊಂದರೆ ಆಗಲಿಲ್ಲ, ಆರಾಮಾಗಿದ್ದಾರೆ ಅಂದ್ರೆ ಸೆ ಕಾಲೇಜಿಗೆ ಜಾಯಿನ್ ಆದಾಗ ಒಂದ್ಸಲಿ ಎಲ್ಲರೂ ಒಂದ್ಸಲಿ ಕಾರ್ಡಿಯಾಕ್ ಚೆಕಪ್ ಆಗ್ಬಿಟ್ರೆ safety. Second stage is thirty years ಆದ್ಮೇಲೆ ಒಂದ್ಸಲಿ, ಆಮೇಲೆ ಫಾರ್ಟಿ ಇಯರ್ಸ್ ಆದ್ಮೇಲೆ ಅಂತೂ ಎವ್ರಿ ಇಯರ್ ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೇದು. ಸೊ ಈಗ ಎಂಪ್ಲಾಯ್ಮೆಂಟ್ಗೆ ಪ್ಲೀ ಪ್ರೀ ಎಂಪ್ಲಾಯ್ಮೆಂಟ್ ಸ್ಕ್ರೀನಿಂಗ್ ಅಂತ ಮಾಡ್ತಾರೆ. ಅದೇ ತರ ಗೌರ್ಮೆಂಟು ಈ ಈ ವ್ಯಾಕ್ಸಿನ್ಸ್ ಆಗಲಿ ಇದಾಗಲಿ ಎಲ್ಲ ಇಂಟ್ರೊಡ್ಯೂಸ್ ಮಾಡೋ ಥರ ಈ ಕಾರ್ಡಿಯಾಕ್ ಒಂದು checkup at least college join ಆದಾಗ ಒಂದು ಟೆಸ್ಟ್ ಮಾಡಿಸ್ಕೋಬೇಕು. ಒಂದು E C G echo is required ಅಂತ ಒಂದು ಮ್ಯಾಂಡೇಟರಿ ಮಾಡಿದ್ರೆ ಅಟ್ಲೀಸ್ಟ್ ಒಂದು Ten percent of the diseases ನಮಗೆ ಕಂಡುಹಿಡಿಯೋಕ್ಕಾಗುತ್ತೆ. ಅಂಡ್ ಈ ಸಡನ್ ಆಗಿ ಅಥ್ಲೀಟ್ಸ್ ಆಗಲಿ, ಕಾಲೇಜ್ ಆಗಲಿ, ಹುಡುಗರು ಸಡನ್ ಆಗಿ ಬಿದ್ದು ಸತ್ತೋಗೋದು ನಾವು ನ್ಯೂಸಲ್ಲಿ ರೀಸೆಂಟ್ಲಿ ಕೇಳಿದೀವಿ. ಅದೆಲ್ಲ actually preventable if we identify in advance. ಅದಕ್ಕೆ ಈ ಸಟಲ್ ಸೈನ್ಸ್ ಇರುತ್ತೆ. ಇ ಸಿ ಜಿ ಎಕೋಲ್ಲಿ almost ninety percent of time ನಮ್ಗೆ ಗೊತ್ತಾಗ್ಬಿಡುತ್ತೆ ಇವ್ರಿಗೆ ರಿಸ್ಕ್ ಇದೆ ಅಂತ. ಸೊ ಈ ಥರ ಅಟ್ಲೀಸ್ಟ್ ಒಂದು ಒಂದು ಪ್ರಮೋಟ್ ಮಾಡಿದ್ರೆ, ಗೌರ್ಮೆಂಟ್ ಅಟ್ಲೀಸ್ಟ್ ಒಂದು ಒಂದು ಮ್ಯಾಂಡೇಟರಿ ಇದು ಕೊಟ್ಟರೆ, ಕಾಲೇಜಿಗೆ ಮುಂಚೆ ಅಡ್ಮಿಟ್ ಆಗ ಮುಂಚೆ ಈ ಟೆಸ್ಟ್ ಮಾಡಿಸಿದ್ರೆ ಸಾಕು ಅಂತ. ಆವಾಗ I think overall health people conscious ಆಗ್ತಾರೆ ಅಂಡ್ ಡಿಸೀಸಸ್ ಪ್ರಿವೆಂಟ್ ಮಾಡೋಕ್ಕಾಗುತ್ತೆ. Doctor Rajagopal, chief cardiologist, Avant B K G hospital.